ನಮಸ್ಕಾರ ಜವಾರಿ ಮಂದಿಗೆ. ನಾವು ಹೋದ್ವಿ ಬೆಂಗ್ಳೂರಿಗೆ ಹೋಗಿದ್ವಿ. ಬೆಂಗ್ಳೂರಿಗೆ ಹೋಗಿದ್ದು ವೀಕೆಂಡ್ ಎಲ್ಲಿಗೆ ಹೋಗಬೇಕು ಅಂತ ಯೋಚನೆ ಮಾಡಿ ಮಾಲಿಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ವಿ. ರೆಡಿ ಆಗಿ ಎಲ್ಲ ಪಟ ಪಟ. ಇಲ್ಲಿ ನೋಡಿ, ನಮ್ಮ ಪುಟ್ಟಿ ಒಂದು ಸ್ವೀಟ್ ಕೊಟ್ಟರೆ ಸ್ವೀಟ್ ಬಾಕ್ಸೇ ಬೇಕಂತ ಇಟ್ಕೊಂಡು ಕುಂತಾಳ. ಬಟ್ ಒಂದು ತುಣುಕು ತಿನ್ನಲ್ಲ ಆಕಿ, ಹಂಗೆ ಸುಮ್ಮನೆ ಚಲ್ತಾಳ ಆ ಕಡೆ ಈ ಕಡೆ ಅಂತಂದು. ಸರಿ ಅಂತ ನಮ್ಮ ಹತ್ರ ಇರೋ ಒಂದು ಮಾಲಿಗೆ ಹೋಗಿದ್ವಿ. ಯಾವ ಮಾಲು, ಅಲ್ಲಿ ಏನೇನು ಮಾಡಿದ್ವಿ ಅಂತಂದು ಫುಲ್ ವಿಡಿಯೋದಾಗ ನೋಡ್ರಿ. ಈಗ ನಮ್ಮ ಕ್ಯಾಬ್ ಬಂತು, ನಾವು ಕೆಳಗಿಳ್ದು ಹೊಂಟೇವಿ ನೋಡ್ರಿ. ಈಗ ಪುಟ್ಟಿಯವ್ರ ಪಪ್ಪ ಎತ್ಕೊಂಡಾರ. ನಮ್ಮ ಕ್ಯಾಬ್ ಬಂತು, ಕ್ಯಾಬ್ನಾಗ ಹತ್ತಿ ನಾವು ಮಾಲಿಗೆ ಹೋಗಿ ಅಲ್ಲಿ ಏನೇನು ಮಾಡಿದ್ವಿ ಅಂದೆಲ್ಲ ಫುಲ್ ವಿಡಿಯೋದಾಗ ನಾನು ನಿಮ್ಗೆ ಎಲ್ಲ ಹೇಳ್ತಾ ಬರ್ತೀನಿ. ಗೇಟ್ ಹಾಕಿರಲಿ, ವಾಪಸ್ ಹೋಗಿ ಅವ್ರ ಪಪ್ಪ ಬೈಯಾಕತ್ರ, ಗೇಟ್ ಹಾಕಿ ಬಂದು ನಾನು ಅಂತ. ನಮ್ಮ ಕ್ಯಾಬ್ ಬಂತು, ಕ್ಯಾಬ್ನಾಗ ಹತ್ತಿದ್ವಿ. ನಮ್ಮ ಪುಟ್ಟಿ ನೋಡ್ರಿ ಅಷ್ಟು ಖುಷಿಯಾಗಳ ಅನ್ನಕ್ಕೆ ಒಟ್ಟು ಹೊರಗೆ ಕರ್ಕೊಂಡು ಹೋಗ್ಬೇಕು ನೋಡ್ರಿ, ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಆಕಿ ಒಟ್ಟು ಹೊರಗೆ. ಮನೆಗಿದ್ರೆ ಕಿಟಿ ಕಿಟಿ ಅಳೋದು ಬರೀ ಅದೇ ಅವಳ ಕೆಲಸ. ಕ್ಯಾಬ್ ಬಂತು, ಕ್ಯಾಬ್ನಾಗ ಹತ್ತಿ ಕೂತ್ಕೊಂಡ್ವಿ. ನೋಡಿ ದಾರ್ಯಾಗ ಅದಾವಿ ನಾವು. ಮೇನ್ ರೋಡಿಗೆ ಎಂಟ್ರಿ ಆಗಬೇಕು, ಇನ್ನೂ ಎಂಟ್ರಿ ಆಗಿಲ್ಲ. ಬೆಂಗಳೂರು ಅಂದ್ರೆ ಗೊತ್ತಲ್ಲ ಹಣೆ ಬರ ನಿಮಗೆ, ಬರೀ ಎಲ್ಲಿ ಹೋದರೂ ಟ್ರಾಫಿಕ್ ಜಾಮೆ. ಅದು ಬೇರೆ ವೀಕೆಂಡ್ ಇವತ್ತು ನಾವು ಹೊಂಟಿದ್ದು. ಯಪ್ಪ ದೇವ, ಟ್ರಾಫಿಕ್ ಇರಬಾರ್ದು ಅಂತ ಹೋದ್ವಿ, ಮುಂದೆ ನೋಡಿದರೆ ಸಾಲ ಗಾಡಿ ಹಚ್ಚಿ ನಿಂತ್ಬಿಟ್ಟಿದ್ವು. ನಮ್ಗಂತೂ ಸಾಕಾಯ್ತು ಟ್ರಾಫಿಕ್ ಜಾಮ್. ಅಯ್ಯೋ ನೋಡಿ, ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ನಮ್ಮ ಟ್ರಾಫಿಕ್ ಜಾಮ್. ನಮ್ಮ ಪುಟ್ಟಿ ಬೇರೆ ಸುಮ್ಮನೆ ಇರಲ್ಲ ಆಕಿ. ಅವಳಿಗೆ ಒಟ್ಟು ಎಲ್ಲರೂ ಅಡ್ಡಾಡ್ಬೇಕು ಹೋಗ್ಬೇಕು, ಕುಂತಲ್ಲೇ ಕುಂತಂತ್ರು ಆಕಿ ಕಿಟಿ ಕಿಟಿ ಸ್ಟಾರ್ಟ್ ಆಕತಿ. ಈಗ ನೋಡ್ರಿ, ಅವಳು ಸುಮ್ಮನೆ ಇರುವಲ್ಲ. ಅವಳಿಗೆ ಎಂಟರ್ಟೈನ್ಮೆಂಟ್ ಬೇಕಂತ ನಾನು ಏನೇನೋ ಮಾಡ್ಸಾರ ಹೊಸ ಹೊಸ ಮಾಡ್ತಿದ್ದೆ, ಡ್ಯಾನ್ಸ್ ಮಾಡಂತಿದ್ದೆ, ಅದು ಮಾಡಿ ಇದು ಮಾಡಂತಿದ್ದೆ. ಆಕಿ ಏನು ಕ್ಯಾರ್ ಅಂತಿದ್ದೆ ನಂಗೆ. ಆ ಕಡೆ ಈ ಕಡೆ ಸುಮ್ಮನೆ ಆಟ ಆಡ್ಕೊಂತ ಅವ್ರ ಪಪ್ಪನ ಜೊತೆ ಇದ್ಲು, ಯಾಕೆ ಸುಮ್ಮನಿದ್ಲು. ಅಂತೂ ಇಂತೂ ಟ್ರಾಫಿಕ್ ಜಾಮ್ ಮುಗೀತು, ನಮ್ಮ ಗಾಡಿ ಮೂವ್ ಆಯ್ತು. ಮುಗಿದ್ಲಿ ನೋಡಿ ಎಷ್ಟು ಕಾರಪ್ಪ, ಎಲ್ಲ ಹೊಂಟಾರ ಇವರು ಎಷ್ಟು ಅಯ್ಯೋ ಅಲ್ಲ ವೀಕೆಂಡ್ ಅಲ್ವಾ ಇವತ್ತು, ಎಲ್ಲರೂ ತಿರ್ಗಾಡಕ್ಕೆ ಹೊಂಟಾರ ಅಂತ ಅಷ್ಟು. ಅಂತೂ ಇಂತೂ ಟ್ರಾಫಿಕ್ ಎಲ್ಲ ಬಿಟ್ಟು ನೈಸ್. ನಾವು ಯಾವ ಮಾಲಿಗೆ ಹೊಂಟೇವೆ ಅಂದರೆ M5 E-City ಮಾಲಿಗೆ ಹೊಂಟೇವಿ. ಆ ರೋಡಿಗೆ ಆಲ್ಮೋಸ್ಟ್ ಅಲ್ರಿ ಬಂದೇವಿ ನಾವು. ಇವಾಗ ಮಾಲ್ ಒಳಗೆ ಎಂಟ್ರಿ ಆಗ್ತೇವೆ ನಾವು. ನೋಡಿ ಯಾವ ಥರ ಇದೆ ಮಾಲ್. ನಮ್ಮ ಪುಟ್ಟಿ ನೋಡಿ ಎಷ್ಟು ಖುಷಿಯಾಗ್ಯಾಳ ಅಂದ್ರೆ ಬಟ್ ಆಕಿ ಹೊರಗೆ ಹೊರಗೆ ಕರ್ಕೊಂಡೋಗ್ರಿ, ಹೊರಗೆ ಕರ್ಕೊಂಡೋಗ್ರಿ ಅಂತಾಳೆ. ಅವಳು ಅನ್ನಲ್ಲ, ಅವಳು ಮಾಡೋ ರೀತಿ ಹಂಗಿರ್ತೈತಿ, ಹೊರಗೆ ಕರ್ಕೊಂಡೋಗ್ರಿ ಅಂತ. ಅವಳಿಗಿನ್ನೂ ಮಾತಾಡೋಕೆ ಬರಲ್ಲ ಅಷ್ಟು, ಒಂದು 2-3 ವರ್ಡ್ಸ್ ಅಷ್ಟು ಅಂತಾಳೆ. ಇವಾಗ ಎಂಟ್ರಿ ಆಗೇವಿ. ಮಾಲ್ ಒಂದು ರೌಂಡ್ ತೋರಿಸ್ತೇನೆ ನೋಡ್ರಿ ನಿಮ್ಗೆ.
ನಾವು ಮಾಲ್ಗೆ ಎದಕ್ಕೆ ಬಂದಿರೋದಂದರೆ ಪುಟ್ಟಿಗೆ ಗೇಮ್ ಆಡ್ಸೋಕ್ಕೆ ಪ್ಲೇ ಏರಿಯಾಗೆ ಬಂದ್ವಿ. ಈಗ ಆಲ್ಮೋಸ್ಟ್ ಇದೆ ನೋಡಿ ಮುಂದ್ಗಡೆ ಇರೋದು ಪ್ಲೇ ಏರಿಯಾ. ನೋಡಿ ಎಷ್ಟು ಸಣ್ಣ ಮಕ್ಳು ಬಂದಾರೆ. ಇಲ್ಲಿ ನೋಡ್ರಿ, ನಾನು ನಿಮ್ಗೆ ಒಂದು ರೌಂಡ್ ಹೊಡೆದು ತೋರಿಸ್ತೀನಿ ಎಷ್ಟೆಲ್ಲ ಗೇಮ್ಸ್ ಅದಾವ ಅಂತಂದು. ನಮ್ಮ ಕಾರ್ಡ್ನಾಗ ಎಷ್ಟು ದುಡ್ಡು ಅಂತ ಚೆಕ್ ಮಾಡಿಸಿದ್ವಿ ಇದು. ಅದನ್ನ ತೊಗೊಂಡು ನಾವು ಒಂದು ರೌಂಡ್ ಹೊಡ್ಕೊಂಬಂದ್ವಿ. ಪುಟ್ಟಿಗೆ ಯಾವ ಗೇಮ್ ಆಡಿಸ್ಬೋದು ಅಂತಂದು. ಪುಟ್ಟಿ ಆಡೋವು ಯಾವೂ ಇರಲಿಲ್ಲ. ನೋಡೋಣ ಎಲ್ಲರೂ ಇದ್ರು ಅಂತಂದು ಆಡ್ಸೋಣ ಅಂತಂದು ಹೊಂಟಿದ್ವಿ ರೌಂಡ್ ಹಾಕಿ. ಇಲ್ಲಿ ನೋಡ್ರಿ, ಚೆನ್ನಾಗಿ ಚೆನ್ನಾಗಿ ಗೇಮ್ ಅದಾವು. ಇಲ್ಲಿ ನೋಡ್ರಿ, ಚೆನ್ನಾಗೆಲ್ಲ ಗೇಮ್ ಅದಾವು. ಬಂದ್ವಿ. ಇದು ನೋಡಿ, ಇದ್ರ ಹೆಸರು ಸ್ಕೈ ರಾಕೆಟ್ ಅಂತ. ಇದು ನೋಡಿ, ಇದ್ರ ಪಪ್ಪ ನೀನು ಆಡು ಆಡು ಅಂತಂದು ಕುಂದ್ರಸೇ ಬಿಟ್ರು ನನಗೆ. ನಾನು ಜೋಶೆಲ್ಲ ಹೋಗಿ ಕುಂತ್ಬಿಟ್ಟೆ. ಆದರೆ ಆ ಗೇಮ್ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಯ್ತು ನನಗೆ, ಯಪ್ಪ ದೇವ ಅಂತ ತಲೆ ಮೇಲೆ ಕೈ ಇಟ್ಟೆ ನಾನು. ನನಗಂತೂ ಭಯ ಸ್ಟಾರ್ಟ್ ಆಗಿತ್ತು. ಆಮೇಲೆ ನನ್ನ ಮುಂದ್ಗಡೆ ಒಂದು ಸಣ್ಣ ಹುಡುಗಿ ಕುಂತಿದ್ಲು. ಆಕೆ ನೋಡಿ, ಯಪ್ಪ ಈಕೆ ಆಡಾತಾಳ ಅಂತಂದು ಹಂಗೂ ಹಿಂಗೂ ಆಡಿದೆ. ಬಟ್ ಅದು ಒಂದು ಒಂದು ಎಷ್ಟು ಒಂದು ನಿಮಿಷನೂ ನಂಗೆ ಕುಂದ್ರಕ್ಕಾಗಲಿಲ್ಲ. ಅದಾದ ಒಂದು 4-5 ನಿಮಿಷ ಟೈಮ್ ಇತ್ತು ಅದಕ್ಕೆ. ಹಂಗೂ ಹಿಂಗೂ ಆಡಿದೆ. ಆಡಿದಾದ್ಮೇಲೆ ನಂಗೆ ಅಲ್ಲಿ ಕುಂತಕ್ಕೆ ಸ್ಟಾರ್ಟ್ ಆಗಿದ್ದು ತಲೆ ಸುತ್ತದ್ದು. ಹಂಗೂ ಹಿಂಗೂ ನಿಲ್ಸಿದ್ರಪ್ಪ ಅಂತಂದು ಹುಷಪ್ಪ ಅಂದ್ಕೊಂಡು ಹೇಳಿದೆ. ಈ ಗೇಮ್ ಆದಮೇಲೆ ಪುಟ್ಟಿ ಗೇಮ್ ಆಡ್ಸೋಣ ಅಂತಂದು ಅವ್ರ ಪಪ್ಪ ಹುಡ್ಕ ಹತ್ತಿದ್ರು ಗೇಮ್ನ. ಪುಟ್ಟಿದೊಂದು ಗೇಮ್ ಸಿಕ್ತಂತ. ಪುಟ್ಟಿ ಯಾವ ಗೇಮ್ ಆಡಿದ್ಲು ಮತ್ತು ನೆಕ್ಸ್ಟ್ ನಾವು ಏನೇನು ಮಾಡಿದ್ವಿ ಮಾಲಲ್ಲಿ ಅಂತಂದು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ಸ್ ಮಾಡಿ. Thank you.